ಸ್ವಾಗತ. ಇವತ್ತು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಸುಬ್ರಹ್ಮಣ್ಯ ಸ್ವಾಮಿ ದೀಕ್ಷಿತ್ ಅವರು,
ಸುದರ್ಶನ್ ದೀಕ್ಷಿತ್
ಸುದರ್ಶನ ದೀಕ್ಷಿತ್ ಅವರು ಮತ್ತು ಅವರ ಕುಟುಂಬದವರು ಮತ್ತು ಅವರ ಭಕ್ತಾದಿಗಳ ಸಹಕಾರದಿಂದ ಬಹಳ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿದ್ದಾರೆ. ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಸೋಮೇಶ್ವರ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ ಆ ಕುಟುಂಬ ಏನು ಪೇರು ಪಟೇಲ್ ಮತ್ತು ಆ ಕುಟುಂಬದವರು.
ಪಟೇಲ್ ಪಟೇಲ್
ಈ ಕಡೆ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ ಕೀರ್ತಿಶೇಷರಾದಂಥ ನಮ್ಮ ನೀಲಕಂಠೇಗೌಡರ ಕುಟುಂಬದವರು.
ಆಂಜನೇಯ
ಈ ದೇವರಪ್ಪ
ಚೇತನ್ ಪಟೇಲ್ ಅದೇ ಮುಂದು ಸ್ವಾಮಿ ಭಕ್ತ ಅಂತ ಭಕ್ತಾದಲು
ಶನೇಶ್ವರ ಟೆಂಪಲ್ ಭಕ್ತಾದಲು ಸುದರ್ಶನ ದೀಕ್ಷಿತ್ ಅವರ ನೇತೃತ್ವದಲ್ಲಿ ಅತ್ಯುತ್ತಮವಾದ ಒಂದು ಹೊಸ ಮುಕ್ಕಾಲು ಭಾಗ ನಮ್ಮ ದಕ್ಷಿಣ ಭಾರತದಲ್ಲಿ ಈ MULBAGAL ಒಂದು ಪ್ರತಿಷ್ಠಿತವಾದಂಥ ವಿಶೇಷವಾದಂಥ ಒಂದು ಕಾರ್ಯಕ್ರಮ.
ನೇತೃತ್ವ ಸುದರ್ಶನ್ ನೇತೃತ್ವ
ನಾನು ಎಲ್ಲ ಚುನಾವಣೆಗಳಿಗೆ ನಮಗೆ ಯಾರು congress ಅಧ್ಯಕ್ಷರಿರ್ತಾರೆ, CLP ನಾಯಕರಿರ್ತಾರೆ, ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿ ಕುರುಡುಮಲೆ ಗಣೇಶ ಸ್ವಾಮಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಮತ್ತು ಸೋಮೇಶ್ವರ ಸ್ವಾಮಿಗೆ ಮತ್ತು ದರ್ಗಾ 500 ವರ್ಷದ ಇತಿಹಾಸ, 500ಕ್ಕಿಂತ ಜಾಸ್ತಿ ಇರ್ಬೋದು.
ಇನ್ನ 500 ಜಾಸ್ತಿ
ಈ ಎಲ್ಲ ಕಡೆ ಪೂಜೆ ಮಾಡಿಸಿ ನಾನು ಎಲೆಕ್ಷನ್ ಯಾವತ್ತು ಶುರು ಮಾಡ್ತೀನೋ ಅವತ್ತೆಲ್ಲ congress ಜಯ ಆಗಿದೆ.
ಖಚಿತ ಕರೆಕ್ಟ್.
ಇವತ್ತು ಇದೇ ರೀತಿ ಒಂದು ವಿಶೇಷವಾಗಿ ಅದಕ್ಕೆ ಅಷ್ಟೇ ಸಮಾನವಾದಂಥ ಒಂದು ಭಕ್ತಿಪೂರ್ವಕವಾದಂಥ ಕೆಲಸನ ನಮ್ಮ ಸ್ವಾಮೀಜಿಯವರು ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ. ಭಕ್ತಾದಿಗಳು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು, ಯಾವ ಊರಲ್ಲಿ ನೋಡಿದ್ರು ದೇವಸ್ಥಾನ ಕಟ್ಟಿಸ್ತಾರೆ, ಪೂಜೆ ಮಾಡಿಸ್ತಾರೆ, ಎಲ್ಲ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಜಿಲ್ಲಾ congress ಕಾರ್ಯಾಧ್ಯಕ್ಷರಾದಂಥ ಸೀನಪ್ಪನವರು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಆನಂದ ಮತ್ತು ಎಂ ಪೇರೆ ಗೀತಮ್ಮನವರು,
ಆನಂದ್ ರೆಡ್ಡಿ, ಗೀತಮ್ಮ
SC ಆಯೋಗದ ಅಧ್ಯಕ್ಷರಾದಂಥ ನಮ್ಮ ಜಯದೇವರು, ಬ್ಲಾಕ್ congress ಅಧ್ಯಕ್ಷರು, ಮುನ್ಸಿಪಲ್ ಸದಸ್ಯರಾದಂಥ ಅಮನವರು, ನಮ್ಮ ಈ ಕಾರ್ಯಕ್ರಮಗಳು ನಮ್ಮನ್ನು ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ನಮಗೆ ಆಶೀರ್ವಾದ ಮಾಡೋಕ್ಕೆ ಮೂಲ ಕಾರಣಕರ್ತರಂಥ ಪ್ರದೇಶ congress ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅಂತ ರಾಮ್ ಪ್ರಸಾದ್ ಮತ್ತು ಕಿಸಾನ್ ರಾಜ್ಯ ಮಟ್ಟದ ಉಪಾಧ್ಯಕ್ಷರಾದಂಥ ಸುಭಾಷ್ ಅವರು,
పైన ಜನರಲ್ ಸೆಕ್ರೆಟರಿ.
ಮಾಜಿ PLD bank ಅಧ್ಯಕ್ಷರಾದಂಥ ವೆಂಕಟರಾಮರೆಡ್ಡಿಯವರು, ಅತ್ಯಂತ ಹಿರಿಯ ನಾಗರಿಕರಂಥ ಮುನಿವೆಂಕಟಪ್ಪನವರು, PSS president Prasad Babu ಅವರು, ಶ್ರೀನಿವಾಸ್ ಅವರು, ಹಿರಿಯರು, ಮಾರಪ್ಪನವರು, ವಕೀಲರಾದಂಥ ಸದಾಶಿವರು, ಮುನ್ಸಿಪಲ್ ಸದಸ್ಯರಾದಂಥ ಅಕ್ಮರ್ ಸಾಹೇಬರು, ಖಲೀಲ್ ಸಾಹೇಬರು, ಗೋವಿಂದರಾಜು, ಹಿಂಗವರು, ಶಿವಪ್ಪ, ವೆಂಕಟರಾಮಪ್ಪ, ಸೋಮಣ್ಣ, ತ್ಯಾಗರಾಜ್, ಇನ್ನು ಎಲ್ಲರೂ ಬಂದಿದ್ದಾರೆ.
ಶಿವಪ್ಪ,
ಮಾರಪ್ಪ ಶೆಟ್ಟಿ
ನವೀನ್
ನವೀನು, ಎಲ್ಲ ಮುಖಂಡರು ಇದ್ದಾರೆ. నాకిನ್ನ వాళ్ళే రాస్తారు వాళ్ళకి తెలుసు, వాళ్ళకి ఊరు వాళ్ళు నడుస్తారా వాళ్ళు. ತುಂಬ ಸಂತೋಷ ಆಗಿದೆ, ಇವರೆಲ್ಲರೂ ಬಂದಿದ್ದಾರೆ. ಈ ಪ್ರತಿಷ್ಠಾಪನೆ ಮಾಡಿದವ್ರಿಗೆ ಯಾವ ರೀತಿ ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೀನಿ, ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ. ಅದೇ ರೀತಿ ಇಲ್ಲಿ ಭಾಗವಹಿಸಿರೋ ಎಲ್ರಿಗೂ ಕೂಡ ಹಿರಿಯರಂಥ ಸುಬ್ಬಯ್ಯ ಶೆಟ್ಟಿಯವರು ಎಲ್ರಿಗೂ ಕೂಡ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ ಅಂತೇಳಿ, ವಿಶೇಷವಾಗಿ ಇದಕ್ಕೆ ಮೂಲ ಈ ಪ್ರೇರಣೆಯನ್ನು ಪಡೆದು ಕೆಲಸವನ್ನು ಮಾಡಿದಂಥ ದೀಕ್ಷಿತ್ ಸುದರ್ಶನ್ ದೀಕ್ಷಿತ್ ಮತ್ತು ಅವರ ಕುಟುಂಬದವರಿಗೆ ಇನ್ನಷ್ಟು ದೇವರ ಕೆಲಸ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಸುದರ್ಶನ್
ಜೊತೆ ಜೊತೆಗೆ ಈ ವರ್ಷದಲ್ಲಿ ಮಳೆ ಮುಂಗಾರು ಬಹಳ ಚೆನ್ನಾಗಿ ಶುರುವಾಗಿದೆ. ಅದೇ ರೀತಿ ಮುಂದುವರೆದು ಆ ಭಗವಂತ ಒಳ್ಳೆಯ ಮಳೆ ಬೆಳೆ ಆಗಲಿ, ಜನ ಸಮೃದ್ಧಿ ಆಗಲಿ, ಎಲ್ಲ ಧರ್ಮದ ಜನರು ಕೂಡ ಪ್ರೀತಿ ವಾತ್ಸಲ್ಯದಿಂದ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕಿದಾಗ ಇದು ರಾಮರಾಜ್ಯ ಅನ್ನಿಸ್ಕೊಳ್ತದೆ. ಗಾಂಧೀಜಿಯವರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಅವರು ಯಾವ ಉದ್ದೇಶಕ್ಕಾಗಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು, ಭಾರತ ದೇಶದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು ಇವರೆಲ್ಲ ಭಾರತೀಯರು. ಈ ಭರತಖಂಡದಲ್ಲಿರುವ ಎಲ್ಲರೂ ಭಾರತೀಯರು. ಇವರೆಲ್ಲ ನೆಮ್ಮದಿಗೆ ಇರಬೇಕು, ಅಣ್ಣ ತಮ್ಮಂದಿರಾಗಿರಬೇಕು ಅನ್ನೋದೇ ಮೂಲ ಉದ್ದೇಶ ಗಾಂಧೀಜಿ. ಮೌಲಾನಾ ಆಜಾದ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಇನ್ನೂ ಬಹಳಷ್ಟು ಹಿರಿಯರು ಈ ದೇಶಕ್ಕೆ ಪ್ರಾಣ ಬಲಿದಾನವನ್ನು ಮಾಡಿ, ತ್ಯಾಗ ಮಾಡಿ, ಜೈಲುವಾಸ ಮಾಡಿ ಈ ದೇಶಕ್ಕೆ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಾಗ, ಆ ಸ್ವಾತಂತ್ರ್ಯ ಕಾಲದಲ್ಲಿ ಯಾವ್ಯಾವ ಧರ್ಮಗಳು ಪ್ರಾಣ ಬಲಿದಾನವನ್ನು ಕೊಟ್ಟು ಜೈಲುವಾಸ ಮಾಡಿದ ಅವರೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಬಾಳಬೇಕನ್ನೋದೇ ಭಾರತದ ಒಂದು ಚಿಂತನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಕೂಡ ಕಡೆಯ ಪ್ರಜೆ, ಅವನ ಯಾವ ಧರ್ಮವಾಗಲಿ ಯಾವ ವರ್ಗ ಆಗಲಿ, ಅವರೆಲ್ಲರೂ ಕೂಡ ಸಮಾನವಾಗಿ ಬಾಳಿ ಬದುಕಿದಾಗೆ ಈ ಭಾರತ ದೇಶದಲ್ಲಿ ನೆಮ್ಮದಿ ಕಾಣ್ತದೆ. ಹಾಗೇ ಅದನ್ನು ರಾಮರಾಜ್ಯ ಅಂತಾರೆ. ಆ ದೃಷ್ಟಿಕೋನದಲ್ಲಿ ನಾವೆಲ್ಲ ಕೂಡ ಒಟ್ಟಿಗೆ ಬಾಳಿ ಬದುಕೋಣ, ಇದನ್ನು ಮೊದಲು ಕಲಿಬೇಕು. ಇವತ್ತು ಅಂಥ ಪ್ರತಿಷ್ಠೆ ಮಾಡಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದರೆ ತಮ್ಮನ್ನು ಎಲ್ಲ ಕರೆಸಿದ್ದಾರೆ ಮಾಧ್ಯಮಿಕರು. ತಮಗೂ ಕೂಡ ಶುಭವನ್ನು ಕೋರ್ತಾ, ತಮಗೂ ತಮ್ಮ ಕುಟುಂಬಗಳಿಗೂ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಇದರಲ್ಲಿ ಭಾಗವಹಿಸಿದ್ದೀರಿ, ತಮಗೂ ಕೂಡ ಪುಣ್ಯವಾಗಲಿ ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡ್ತಾ, ಇನ್ನು ಹೆಚ್ಚಿಗೆ ರಾಜಕೀಯ ಮಾತಾಡೋದು ಬೇಡ. ನೀವೇನೇನೋ ಕೇಳಬೇಕಂತಿರ್ತೀರಿ. ನಾನು ಈ ದೇವ್ರ ಕೆಲಸಕ್ಕೆ ಬಂದಿದ್ದೀನಿ, ಈ ದೇವ್ರದ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ಹೇಳಿ ಇವತ್ತಿಗೆ ಇದನ್ನು ಮುಗಿಸೋಣ. ಪ್ರಸಾದ ತಗೊಳ್ಳಿ.
ರಾಜಕೀಯವಾಗಿ ಏನು ಮಾತಾಡೋದು ಬೇಡ ಸರ್.
ನೀವು ಅದನ್ನು ಬರೀತೀರಿ, ದೇವ್ರದ್ದು ಬರಿಬೇಕು ಅಂತ ನನ್ನಂದಾಜು.
ಅಲ್ಲ, ದೇವ್ರದ್ದು ಬರಿತೀವಿ.
ವಿಶೇಷವಾಗಿ ಇವತ್ತೇನ ಪ್ರಾರ್ಥನೆ ಮಾಡ್ಕೊಂಡ್ರ?
ನೀವು ಅಲ್ಲ, ನಮ್ಗೆ ಸಿಗೋದೇ ಅಪರೂಪ ನೀವು.
ಹಾಂ, ಇಲ್ಲ, ಇನ್ಮೇಲೆ ಬರ್ತಾ ಇರ್ತೀನಿ, ಅಪರೂಪ ಆಗಲ್ಲ. ಆಗಿಂದಾಗೆ ಕೋಲಾರಕ್ಕೂ ಬರ್ತೀನಿ, ಇಲ್ಲಿ ಬರ್ತೀನಿ.
ಸರ್,
ಹಾಂ,
ಸರ್, ಇಲ್ಲೇ
ಜಿಲ್ಲೆಯಲ್ಲಿ ಕೋಮುಲ್ ಚುನಾವಣೆ ನಡೆದಿದೆ. ರೀಸೆಂಟಾಗಿ DCC bank ಚುನಾವಣೆ ನಡೀತಿದೆ.
ಈ ಸಹಕಾರ ಸಂಘಗಳ ಚುನಾವಣೆಗಳು ಹೇಗಿರ್ತದೆ ಅಂದರೆ ಸ್ವಲ್ಪ ಮಟ್ಟಿಗೆ ಪಕ್ಷಾತೀತವಾಗಿ ಇರ್ತದೆ. ವ್ಯಕ್ತಿಗತವಾಗಿ ಸಹಕಾರ ಸಂಸ್ಥೆಗಳಲ್ಲಿ ಯಾರು ಒಳ್ಳೆಯ ಕೆಲಸ ಮಾಡಿರ್ತಾರೆ ಅವ್ರಿಗೆ ಜನ ಆಶೀರ್ವಾದ ಮಾಡ್ತಾರೆ. ಇದು ನೇರವಾಗಿ ಪಕ್ಷದ ಮೇಲೆ ಹೋಗೋದಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ನಾವು ಸಾಕಷ್ಟು ಸಹಕಾರ ಸಂಘಗಳನ್ನು ನೋಡಿದ್ದೇವೆ. ಇದು ವ್ಯಕ್ತಿಗತವಾಗಿ ಯಾರು ಸೇವೆ ಮಾಡಿರ್ತಾರೆ, ಅದು ಡೈರಿದಾಗ್ಬೋದು, DCC bank ಆಗ್ಬೋದು, ಆಮೇಲೆ ಸೇವಾ ಸಹಕಾರ ಸಂಘ ಆಗ್ಬೋದು, ವ್ಯವಸಾಯ ಸಹಕಾರ ಸಂಘ ಆಗ್ಬೋದು, ಪ್ರೈಮರಿ ಲ್ಯಾಂಡ್ ಡೆವಲಪ್ಮೆಂಟ್ ಕೋಆಪ್ರೇಟಿವ್, ಅದು ಎಲ್ಲ ಇವೆಲ್ಲ ಸಂಘ ಸಂಸ್ಥೆಗಳಿಗೂ ಆಯ್ಕೆ ಆಗೋದು ರೀತಿ ಹೇಗಿರ್ತದೆ ಅಂದರೆ ಅದು ವ್ಯಕ್ತಿಗತವಾಗಿ ಅವರು ಸಮಾಜ ಸೇವೆ ಅಥವಾ ಜನರಿಗೆ ಸೇವೆ ಮಾಡಿದಂಥ ರೀತಿಯಲ್ಲಿ ಆಯ್ಕೆ ಮಾಡ್ತಾರೆ.
ಯಾವುದೇ ಸಹಕಾರ ಸಂಘ.
ಸರ್, ಇಲ್ಲಿ AVANI ಬ್ಲಾಕ್ congress ಅಧ್ಯಕ್ಷರಾಗಿದ್ದಾರೆ ನೀಲ್ಕಂಠೇಗೌಡರು ತೀರ್ಕೊಂಡ್ಮೇಲೆ ನೆಕ್ಸ್ಟ್ ಆ ಸ್ಥಾನಕ್ಕೆ ಬೇರೆ ಅಧ್ಯಕ್ಷನ, ಹೊಸದಾಗಿ ಅಧ್ಯಕ್ಷನ ಇದುವರೆಗೂ ಆಯ್ಕೆ
ಸರ್, ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಪ್ರಭಾವ ಇರುತ್ತೆ ಸರ್?
ಇಲ್ಲೆಲ್ಲ ನಮ್ಮ ಮುಖ್ಯಸ್ಥರೆಲ್ಲ ಇಲ್ಲಿ ಇದ್ದಾರೆ. ಇದರ ಜೊತೆಗೆ ರಾಮಲಿಂಗಾರೆಡ್ಡಿ ಇದ್ದಾರೆ, ನಮ್ಮ ಉತ್ನೂರು ಸೀನಣ್ಣ ಇದ್ದಾರೆ, ಮತ್ತು ಎಲ್ಲ ಭಾಳಷ್ಟು ಹಿರಿಯರು congress ನವರು ಇದ್ದಾರೆ.
ಅಲ್ಲ, ವಿಳಂಬ ಆಗ್ತಾ ಇದೆ ಅನ್ನೋದು
ಅವರೆಲ್ಲರ ಸೇರ್ತಾರೆ. ಇಲ್ಲಿ ಕೂಡ ನಮ್ಮ ಕಾರ್ಯಾಧ್ಯಕ್ಷರು ಬಂದಾರೆ, ಪ್ರಸಾದ್ ಅವರಿದ್ದಾರೆ, ಎಲ್ಲ ಒಟ್ಟಿಗೆ ಮುಖಂಡರೆಲ್ಲ ಸೇರಿ ಅದನ್ನು ಆಯ್ಕೆ ಮಾಡ್ತಾರೆ. ಇಲ್ಲಿನ ನಮ್ಮ ಅಭ್ಯರ್ಥಿ ಆಗಿದ್ದಂಥವರು ಜಿಲ್ಲಾ congress ಜೊತೆಯಲ್ಲಿ ಸಂಪರ್ಕ ಮಾಡಿ ಯಾರ್ಯಾರು ಮುಖಂಡರಿದ್ದಾರೆ ಅವರೆಲ್ಲರನ್ನೂ ಕೇಳಿ ಮಾಡುವಂಥದ್ದು. ಅದು ವೈಯಕ್ತಿಕವಾಗಿ ನಾವು ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಆದಷ್ಟು ಬೇಗ ಮಾಡಲಿ ಅಂತ ನಾನು ಜಿಲ್ಲಾ congress ಗೆ ಮನವಿ ಮಾಡ್ತೀನಿ. Thank you. ಇವತ್ತಿಗೆ ಇಷ್ಟೇ ಸಾಕು, ಬರ್ತಾ ಇದ್ದೀನಿ ನಡ್ರಿ.
ಸರ್. ಆಮೇಲೆ ಇಲ್ಲಿ KOLAR ಜಿಲ್ಲಾ ಹಾಲು.